Guys, welcome back to my channel. Guys, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್. ಗೈಸ್, ಏನು ವಿಷಯ ಅಂತ ಹೇಳಿದರೆ, ನಾನು ಎಸ್ಟರ್ಡೇ ನೈಟ್ ಹಲ್ವಾ ಮಾಡಿದ್ದೆ ಅಂತ, ಕ್ಯಾರೆಟ್ ಹಲ್ವಾ. ಕ್ಯಾರೆಟ್ ಹಲ್ವಾ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಮಾಡೋದು ಹೇಗಂತ. ಮತ್ತೆ ನಾನು ಮೊದಲು ಸ್ಟಾರ್ಟಿಂಗ್ 1 ಇಯರ್ ಬ್ಯಾಕ್ ವಿಡಿಯೋ ಹಾಕಿದ್ದೆ, ಬಟ್ ಮತ್ತೆ ಮತ್ತೆ ರೀ ಹಾಕ್ಲಿಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಮತ್ತೆ ಹಾಕಲಿಲ್ಲ. ಮತ್ತೆ ಕೆಲವರಿಗಂತೂ ಹೇಳೋದು ಈಗ ಎಲ್ಲದು ಈಗ Cooking ವಿಷಯದಲ್ಲಿ ಗೊತ್ತಿರುತ್ತೆ, ಮತ್ತೆ ವಾಪಸ್ ವಾಪಸ್ ನಂಗೆ ರಿಪೀಟ್ ಮಾಡೋದು ಯಾಕಂತ ಹೇಳಿ ಬೋರ್ ಹಿಡಿಬಾರ್ದಲ್ಲ ಯಾರಿಗೂ ಕೂಡ. ಸೊ ಹಾಗೆ ಹಾಗೆ ಗೈಸ್, ಮತ್ತೆ ವಿಷಯ ಏನಂತ ಹೇಳಿದ್ರೆ, ನಾನು ಮೊನ್ನೆ ಇದಂತ ಕುಂಬ್ಳಿಂಗೆದು ಅಲ್ವಾ ಎಂತ ಹೇಳ್ತಾರೆ ಅದಕ್ಕೆ, ಸೊ ಅದರದ್ದು ಅಲ್ವಾದು ರೆಸಿಪಿ ಹಾಕಿದ್ದೆ. ತುಂಬ ಜನ ನನಗೆ ಒಳ್ಳೆ ಕಮೆಂಟ್ ಮಾಡಿದ್ದೀರಾ, ತುಂಬ ಜನ ಹಾಗೆ ಕೂಡ ಕ್ವಶನ್ ಮಾರ್ಕ್ ಕೂಡ ಹಾಕಿದ್ದೀರಾ. ಸೊ ಮತ್ತೆ ನಾನು ಎಸ್ಟರ್ಡೇ ಕೂಡ ಹಾಗೇನೆ ಕ್ಯಾರೆಟ್ ಹಲ್ವಾ ಮಾಡಿದ್ದೆ ಅಲ್ಲ, ಅದರದ್ದು ಕೂಡ ನಾನು ರೆಸಿಪೀಸ್ ಜಾಸ್ತಿ ಶೂಟ್ ಮಾಡಲಿಲ್ಲ, ಸ್ವಲ್ಪ ಅರ್ಧ ಬರ್ಧ ಶೂಟ್ ಮಾಡೋದು ಕೂಡ ಹಾಕ್ತೇನೆ. ಓ ಹಾಂ, ಚಾಯ್ ಕುಚ್ಚು ನಿಂಗೆ ಕುಡ್ಚಾರಾ? ನಿಂಗೆ ಅಪ್ಪ ಕುಡಿಕ್ಕಿಲ್ಲ ತಿನ್ನಿಲ್ಲ. ಗೈಸ್, ಅವಳು ಯಾವಾಗಲೂ ಕ್ವಶನ್ ಮಾಡುದು, ಅವಳು ಎಂತ ಅವಳಿಗೆ ರಿಟರ್ನ್ ಕ್ವಶನ್ ಮಾಡುದು ಇಲ್ಲ ಅಂತಾನೆ ಹೇಳುದು. ಮತ್ತೆ ನಾನಿವಾಗ ಉಂಟಲ್ಲ ಮೊಟ್ಟೆದು ಎಂತ ಪಾಲಕ್ ಗ್ರೇವಿ ಮಾಡ್ತಾ ಇದ್ದೇನೆ. ಸೊ ಮೊಟ್ಟೆ ಬಾಯ್ಲ್ ಆಗ್ಲಿಕ್ಕೆ ಇಟ್ಟಿದ್ದೇನೆ. ಮತ್ತೆ ಒಂದು ಸ್ವಲ್ಪ ಮೊಟ್ಟೆ ಎಲ್ಲ ಬಾಯ್ಲ್ ಆಗುವಾಗ ಕುಕ್ಕರಲ್ಲಿ ಯಾಕೆ ಇಡುದು ಅಂತೇಳಿ ಒಂದು ಅದರಲ್ಲೇ ಇಟ್ಟಿದ್ದೇನೆ, ಒಂದು ಪಾತ್ರೆಯಲ್ಲಿ ಬಾಯ್ಲ್ ಆಗ್ತಾ ಉಂಟು. ಆಮೇಲೆ ಸಲ್ಮನವರು ಕೂಡ ಬಂದಿದ್ದಾರೆ, ಸಲ್ಮನವರು ಮೊಬೈಲ್ ನೋಡ್ತಾ ಇದ್ದಾರೆ ಗೈಸ್. ಹಾಗೆ ವಿಷಯ ಏನಂತ ಹೇಳಿದ್ರೆ, ಇವಾಗ ಜಸ್ಟ್ ರಬಕ್ ಅಂತ ಪಾಲಕ್ ಇದು ಗ್ರೇವಿ ಮಾಡಿ ಬರುವ. ಮತ್ತೆ ನಾನು ಕ್ಯಾರೆಟ್ ಇದು ರೆಸಿಪಿ ಕೂಡ ಸ್ವಲ್ಪ ಮಾಡಿದ್ದನ್ನು ಹಾಕ್ತೇನೆ, ಅದು ಕೂಡ ನೀವು ನೋಡಿ. ಹಾಗೆ ಗೈಸ್, ರಪಕ್ಕ ಹೋಗುವ. ಮತ್ತೆ ನಾನು ಕ್ಯಾರೆಟ್ ರೆಸಿಪಿ ಮಾಡಿ ಫ್ರಿಜ್ಜಲ್ಲಿ ಕೂಡ ಇಟ್ಟಿದ್ದೇನೆ, ತಿಂದು ಕೂಡ ತೋರಿಸ್ತೇನೆ. ಫ್ರಿಜ್ಜಲ್ಲಿ ಇಟ್ಟರೆ ಮತ್ತೆ ತುಂಬ ಟೇಸ್ಟ್ ಆಗುತ್ತೆ ಅಲ್ವಾ ಅಲ್ಲ. ಓಕೆ ಗೈಸ್, ಹೋಗುವ. ಮತ್ತೆ ಮತ್ತೆ ಇದರ ಜೊತೆಯಲ್ಲಿ ಮತ್ತೊಂದು ನಾನು ಇನ್ಶಾಲ್ಲ ನೋಡುವ, ಟೈಮ್ ಇದ್ರೆ ನಾನು ಇವಾಗ ಅದು ರೆಸಿಪಿ ಶೇರ್ ಮಾಡ್ತೇನೆ. ನಾನು ಡೈಲಿಯಾಗಿ ಫೇಸಿಗೆ ಒಂದು ಮನೆಯಲ್ಲಿ ಇದು ಮಾಡ್ತೇನೆ ಅಂತ, ಫೇಸ್ ಮಾಸ್ಕ್ ಎಂತ ಹೇಳ್ತಾರೆ, ಫೇಸ್ ಮಾಸ್ಕೆ ಮಾಡ್ತೇನೆ. ಸೊ ತುಂಬಾನೇ ಚೆನ್ನಾಗಿ ಗ್ಲೋ ಆಗುತ್ತೆ ಸ್ಕಿನ್. ಮತ್ತು ಇವಾಗಂತೂ ನನ್ನ ಸ್ಕಿನ್ ಅಂತೂ ಸ್ವಲ್ಪ ಇದಾಗಿದೆ, ನಿದ್ದೆಯಿಂದ ಎದ್ದು ಬಂದದ್ದು ಒಂದು. ಮತ್ತೆ ನಿನ್ನೆ 2 ದಿವಸ ಆಯಿತು, ರಾತ್ರಿ 3 ಗಂಟೆ ತನಕನೂ ಮಲಗಲಿಕ್ಕೆ ನಿದ್ದೆನೇ ಬರುವುದಿಲ್ಲ. ಸುಮ್ಮನೆ ನಾನು ಹೀಗೆ ರೀಲ್ಸ್, ವ್ಲಾಗ್ಸ್ ಅದೆಲ್ಲ ನೋಡ್ತಾ ಸುಮ್ಮನೆ ವೇಸ್ಟ್ ಮಾಡ್ತಾ ಇದ್ದೇನೆ ಟೈಮು. ನಿದ್ದೆನೇ ಬರುವುದಿಲ್ಲ ಗೈಸ್ ರಾತ್ರಿ, ಎಂತಂತಾನೆ ಗೊತ್ತಾಗ್ತಾ ಇಲ್ಲ. 2 ಡೇಸ್ ಆಯಿತು. ಅಂದರೆ ಡೇ ಮಲ್ಗ್ತೇನಲ್ಲ ಸ್ವಲ್ಪ, ಹಾಗಿರ್ಬೇಕು ಮೇ ಬಿ. ಮತ್ತೆ ಗೈಸ್, ಹಾಗೆ ನನ್ನ ಕಣ್ಣೆಲ್ಲ ಸ್ವಲ್ಪ ಒಂಥರ ಡಲ್ ಆಗಿ ತೋರ್ತಾ ಉಂಟು. ಮತ್ತೆ ವಿಷಯ ಏನಂತ ಹೇಳಿದ್ರೆ ಹಾಗೆ, ಮತ್ತೆ ನಾನು ಈಗ ತುಂಬಾನೇ ಬಿಸಿಲು, ತುಂಬಾನೇ ಬಿಸಿಲುಂಟು, ಆಗಷ್ಟೇ ಸೆಕೆ ಉಂಟು. ಸೊ ನಾನು ಫೇಸ್ ಕೂಡ ವಾಶ್ ಮಾಡಲಿಲ್ಲ, ಆವಾಗದಿಂದ ಕೆಲಸ ಮಾಡ್ತಾ ಇದ್ದೇನಲ್ಲ. ಸೊ ಇವಾಗ ಇನ್ನು ಫೇಸ್ ಎಲ್ಲ ವಾಶ್ ಮಾಡಿ ಆದ್ಮೇಲೆ ಅದು ಮಾಸ್ಕ್ ಹಾಕಿ ನಾನು ತೋರಿಸ್ತೇನೆ. ಅದು ಮಾಸ್ಕ್ ಡೈಲಿ ಮಾಡಿದ್ರೆ ತುಂಬಾನೇ ಒಳ್ಳೇದು, ಒಳ್ಳೆ ರಿಸಲ್ಟ್ ಉಂಟು. Korean glass skin mask ಅಂತ ಹೇಳ್ತಾರೆ, ಬಟ್ ಅದು ತುಂಬಾನೇ ಒಳ್ಳೆ ಚೆನ್ನಾಗಿ ಉಂಟು. ನಾನು ಮಾಡಿ ತೋರಿಸ್ತೇನೆ, ನೀವು ಕೂಡ ಮನೇಲಿ ಡೈಲಿ ಟ್ರೈ ಮಾಡಿ, ಒಳ್ಳೆ ಒಳ್ಳೆ ಆಗ್ತದೆ. ಫೇಸಲ್ಲಿದ್ದ ಒಂದು ಎಂತ ಡಲ್ನೆಸ್ ಅದೆಲ್ಲ ಹೋಗ್ತದೆ, ಚೆನ್ನಾಗಾಗುತ್ತೆ ಗೈಸ್. ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾರಿಗೆಲ್ಲ ಇಷ್ಟ ಉಂಟು ಟ್ರೈ ಮಾಡ್ಬೋದು, ಇಷ್ಟ ಇಲ್ಲದವರು ಸ್ಕಿಪ್ ಮಾಡ್ಬೋದು ಅಷ್ಟೇ. ಹಾಗೆ ಇವಾಗ ಹೋಗುವ ನಾವು ಫಸ್ಟಿಗೆ ರಪ ರಪ ಅಂತ ಪಾಲಕ್ ಎಗ್ ಗ್ರೇವಿ ಮಾಡುವ. ಯಾಕಂತ ಹೇಳಿದ್ರೆ ಸಲ್ಮನವರಿಗೆ ಊಟ ಮಾಡಬೇಕಲ್ಲ. ನಾನು ಮತ್ತೆ ಮೊಬೈಲಲ್ಲಿ ಮಾತಾಡ್ತಾ ಕೂತ್ಕೊಂಡ್ರೆ ಮಾತಾಡ್ತಾ ಇರ್ತೇನೆ. ಸೊ ಹಾಗೆ ಹೋಗುವ.
ಹಾಗೆ ಇಲ್ಲಿ ನೋಡಿ, ಇವಾಗ ಸಲ್ಮಾನ್ ಅವರು ಕ್ಯಾರೆಟ್ ಹಲ್ವಾ ಮಾಡ್ತಾ ಇದ್ದಾರೆ. ನೆಯ್ಯಿ ಹಾಕಿ, ಕ್ಯಾರೆಟ್ ಎಲ್ಲ ಹಾಕಿ, ಆಮೇಲೆ ಅದಕ್ಕೆ ಮಿಲ್ಕ್ ಮೇಡ್, ಸ್ವಲ್ಪ ಶುಗರೆಲ್ಲ ಹಾಕಿ ಮಾಡೋದು ಅಷ್ಟೇ. ಮತ್ತು ಡ್ರೈ ಫ್ರೂಟ್ಸ್ ಹಾಕೋದು ಅಷ್ಟೇ ಗೈಸ್. ಓಕೆ, ಹಾಗೆ ಗೈಸ್, ಫೈನಲಿ ಆಗ್ತಾ ಬಂತು. ತುಂಬಾ ಟೇಸ್ಟಿಯಾಗಿ ಆಗುತ್ತೆ, ನನಗೆ ಇಷ್ಟ. ಶನ್ಸನಿಗೆ ಕೂಡ ಇಷ್ಟ. ಬಟ್ ಶನ್ಸನಿಗೆ ಜಾಸ್ತಿ ಕೊಡೋದಿಲ್ಲ, ಯಾಕಂತ ಹೇಳಿದರೆ ಶುಗರೆಲ್ಲ ಹಾಕ್ತೇವಲ್ಲ, ಸೊ ಹಾಗೆ. ಹಾಗೆ ಗೈಸ್, ಇದು ಇವಾಗ ಫೈನಲಿ ಆಗ್ತಾ ಬಂತು. ಆಮೇಲೆ ನಾನು ಇಲ್ಲಿ ಎಗ್ಗು ಕೂಡ ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೆ, ಎಗ್ಗು ಕೂಡ ಬಾಯ್ಲ್ ಆಯಿತು. ಆಮೇಲೆ ಇನ್ನು ಡೈರೆಕ್ಟಾಗಿ ಕರಿ ಮಾಡೋದು ಗೈಸ್. ನೋಡಿ, ಫೈನಲಿ ನಮ್ಮದು ಪಾಲಕ್ ಗ್ರೇವಿ ಕರಿ ಆಯಿತು. ಎಗ್ಗಿದು ತುಂಬ ಟೇಸ್ಟಿ ಆಗುತ್ತೆ ಗೈಸ್. ಈ ಪರೋಟ, ಚಪಾತಿ, ನೀರು ದೋಸೆ ಅದಕ್ಕೆಲ್ಲ ತುಂಬಾ ಒಳ್ಳೆ ಆಗುತ್ತೆ. ನನಗಂತೂ ತುಂಬಾ ಇಷ್ಟ. ಮತ್ತು ಇದು ತುಂಬಾ ಹೆಲ್ತಿ ಅಲ್ಲ ಗೈಸ್. ಸೊ ಹಾಗೆ ಹಾಗೆ ಮತ್ತು ವೈಟ್ ರೈಸ್ ಎಲ್ಲ ಮಾಡಿದರೆ ಅದು ಕೂಡ ಚೆನ್ನಾಗಾಗುತ್ತೆ. ಮತ್ತು ಯಾರಿಗೆಲ್ಲ ಇಷ್ಟ ಅಂತ ಹೇಳಿ. Okay guys.
Guys, ನಿಜವಾಗ್ಲೂ ಬಚ್ಚಿ ಹೋಯ್ತು ಫುಲ್ಲು. ನೋಡಿ, ಸೆಕೆ ನೋಡಿ, ಪುಟ್ಟಿ ಪುಟ್ಟಿ ಸೆಕೆ ಬೇರ್ಪು ಬಂದಿದೆ. ಹಾಗೆ ಗೈಸ್, ನಮಗೆ ಸೆಕೆ ಆದಾಗ ನಾವು ಬರೀ ಈ ಥರ ಒರೆಸ್ಕೊಂಡು ಇರಬಾರ್ದು. ಆ್ಯಕ್ಚುಲಿ ನಾವು ಉಂಟಲ್ಲ, ಫೇಸ್ಗೆ ನೀರು ಹಾಕಬೇಕು. ಓಕೆ, ನಾನು ಸ್ವಲ್ಪ ಇಲ್ಲಿ ಕತ್ಲೆ ಆಯಿತು. ಹಿಂಗೆ ಫೇಸ್ಗೆ ನೀರು ಹಾಕಬೇಕು. ಯಾಕಂತ ಹೇಳಿದರೆ ನಾವು ಬರೀ ಎಂತ ಫೇಸಲ್ಲಿ ಬೇರ್ ಬಂತ ಹೇಳಿ ಒರೆಸಿ ಸುಮ್ಮನೆ ಇರ್ತೇವೆ. ಬಟ್ ಅಲ್ಲಿನೇ ಅದು ಡಸ್ಟ್ ಗಿಸ್ಟ್ ಎಲ್ಲ ಇದ್ದು ಮತ್ತೆ ನಮ್ಮ ಸ್ಕಿನ್ಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗೆ ನನಗೆ ನಿಜ, ನಾನು ಬೇರೆಯವ್ರದ್ದು ನನಗೆ ಗೊತ್ತಿಲ್ಲ, ಬಟ್ ನನಗೆ ಸೆಕೆ ಅಂತೂ ಆದರೆ ನಾನು ಸಾವಿರ ಸತಿ ಬೇಕಾದರೂ ನಾನು ಫೇಸ್ ವಾಶ್ ಮಾಡ್ತಾ ಇರ್ತೇನೆ. ವೇಟ್ ಗೈಸ್, ಏನೋ ಒಂಥರ ಫುಲ್ ಇದಾಗ್ತಾ ಹೋಯ್ತು, ಚಿಮ್ಮೆ ಚಿಮ್ಮೆ.
ಹಾಗೆ ಇಲ್ಲಿ ನಾನು ಇದು ನೀರಲ್ಲಿ ಹಾಕಿ ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇದೊಂಥರ ಜೆಲ್ಲಿ ಕನ್ಸಿಸ್ಟೆನ್ಸಿ ಆಗಬೇಕು. ಸೊ ಅಷ್ಟು ತನಕ ಇದು ಬಾಯ್ಲ್ ಮಾಡಬೇಕು. ಓಕೆ, ಮತ್ತು ಇದರದ್ದು ಖಾಲಿ ಜೆಲ್ ತೆಗೆದು ತಲೆಗೆ ಕೂಡ ಹಾಕಿದರೂ ಕೂಡ ತುಂಬಾ ಒಳ್ಳೆಯದು. ನಮ್ಮ ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ ಅದಕ್ಕೆಲ್ಲ ತುಂಬಾ ಒಳ್ಳೆಯದು. ಹಾಗೆ ರೈಸ್ ಪೌಡರ್ ಕೂಡ ಚೆನ್ನಾಗಿ ಫೈನಾಗಿ ಪುಡಿ ಮಾಡಿ ಇಟ್ಟಿದ್ದೀನಿ. ಫಸ್ಟಿಗೆ ನಾನು ಮಾಡಿ ಇಟ್ಟಿದ್ದು ಸ್ವಲ್ಪ ಉಂಟು, ಖಾಲಿ ಆಗ್ತಾ ಬಂತು. ಆಮೇಲೆ ಇದು ಚೆನ್ನಾಗಿ ಬಾಯ್ಲ್ ಆದ ಬಂದಮೇಲೆ ನಮ್ಗೆ ಗೊತ್ತಾಗುತ್ತೆ. ಸೊ ಆಮೇಲೆ ನಾವು ಅದಕ್ಕೆ ರೈಸ್ ಪೌಡರ್ ಹಾಕಿ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ <laughs> ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಕ್ಕ ಬಪ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಈ ಥರ ಆಗುತ್ತೆ ಗೈಸ್. ಇದು ತಣ್ಣಗಾದ್ಮೇಲೆ ನಾವು ಫೇಸಿಗೆ ಹಾಕಬೇಕು ಅಷ್ಟೇ. ಅಷ್ಟೇ ಇರೋದು ಗೈಸ್. ನೋಡಿ, ಈ ಥರ ಆಗುತ್ತೆ. ಈ ಥರ ಮತ್ತು ಅದು ಎಷ್ಟು ಅದರದ್ದು ಬಿತ್ತೆಲ್ಲ ಉಂಟಲ್ಲ, ಎಷ್ಟು ಒಳ್ಳೇದು ಗೊತ್ತುಂಟು, ತುಂಬ ಟೇಸ್ಟ್ ಇರುತ್ತೆ, ತಿನ್ಲಿಕ್ಕೆ ಖುಷಿ ಆಗುತ್ತೆ ಗೈಸ್. ಯಾರಾದರೂ ತಿಂದಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಓಕೆ ಗೈಸ್, ನೋಡಿ.
ಸೊ ಗೈಸ್, ವಿಷಯ ಏನಂತ ಹೇಳಿದ್ರೆ, ಇವಾಗ ನಾನು ತೋರಿಸಿದಲ್ಲ ನಿಮಗೆ, ಪಾಲಕ್ ಸಾರು ಆಯಿತು, ಮತ್ತೆ ನಂದು ಎಂತ ಫೇಸ್ ಮಾಸ್ಕ್ ಕೂಡ ಇಲ್ಲಿ ರೆಡಿ ಆಯಿತು. ಅದು ಇನ್ನು ತಣ್ಣಗಾಗಬೇಕು. ಮತ್ತೆ ಅಷ್ಟರೊಳಗೆ ಇನ್ನು ನಾವು ಊಟ ಎಲ್ಲ ಮಾಡಿ ಎಲ್ಲ ಆದ್ಮೇಲೆ ತಣ್ಣಗಾಗುತ್ತೆ. ಅದರ ಮೇಲೆ ಮತ್ತೆ ಡೈರೆಕ್ಟಾಗಿ ಫೇಸಿಗೆ ಹಚ್ಚಿ ಎಲ್ಲ ನಾನು ತೋರಿಸ್ತೇನೆ ಹೇಗೆ ಇತ್ತು, ಹೇಗೆ ಆಯಿತು ಅಂತೇಳಿ. ಅಷ್ಟೇನು ಒಳ್ಳೆ, ಅಂದರೆ ಕೆಲವರಿಗೆ ಫಸ್ಟಿಗೆ ಟ್ರೈ ಮಾಡಿ ಫಸ್ಟಿಗೆ ಹೇಳ್ತಾರೆ, ನೋಡಿ ಎಷ್ಟು ಗ್ಲೋ ಆಗಿದೆ, ಬಿಳಿಯಾಗಿದೆ ಅಂತ. ಆ ಥರ ಏನೂ ಇಲ್ಲ. ಅದು ಒಂದು ಒನ್ ಮಂತ್ ಆದರೂ ಯೂಸ್ ಮಾಡಿ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಅದರದ್ದು ಏನು ರಿಸಲ್ಟ್ ಅಂತ ಹೇಳಿ. ಬಟ್ ನಾನು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಆಗಿ ಈಗ 2 ಮಂತ್ ಆಯಿತು. ಮಾಶಾಲ್ಲ, ಅಲ್ಹಮ್ದುಲಿಲ್ಲ, ನನಗೆ ತುಂಬಾ ಒಳ್ಳೆ ರಿಸಲ್ಟ್ ಉಂಟು. ಮತ್ತು ನಿಮಗೆ ಹೇಗೆ ಸಿಗುತ್ತೆ ನನಗೆ ಗೊತ್ತಿಲ್ಲ. ಬರೀ ಮತ್ತೆ ನಾನು ಸುಮ್ಮನೆ ಹೇಳಿ ಮತ್ತೆ ನಿಮಗೆ ಅದರದ್ದು ಮತ್ತೆ ಇದಾಗಬಾರ್ದಲ್ಲ. ಮತ್ತು ಎಲ್ಲರ ಫೇಸ್ ಒಂದು ಥರ ಇರುವುದಿಲ್ಲ ಸ್ಕಿನ್ನು. ಸೊ ಮತ್ತು ನಾವು ಅದರದ್ದು ಸ್ಕಿನ್ ಹೇಗೆ ಮೇಂಟೈನ್ ಮಾಡ್ತೇವೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ನಾನಂತೂ ಆ ಥರ ಏನು ಮೇಂಟೈನ್ ಮಾಡುವಳ ಏನು ಅಲ್ಲ. ನಾನು ತುಂಬಾ ಲೇಜಿ. ಹಾಗೆಯೇ ತುಂಬಾ ಹೀಗೆ ಕೆಲವೊಂದು ಪ್ರಾಡಕ್ಟ್ ಯೂಸ್ ಮಾಡ್ತೇನೆ, 1 ಮಂತ್ 2 ಮಂತ್ ಮತ್ತೆ ಬಿಟ್ಟು ಬಿಡ್ತೇನೆ. ಸೊ ನಾನು ಹಾಗೆ, ನಾನು ಯಾವುದು ಪರ್ಮನೆಂಟ್ ಯೂಸ್ ಮಾಡಿ, ಬಟ್ ನನಗೆ ರಿಸಲ್ಟ್ ಸಿಕ್ಕಿದ್ರೆ ನಾನು ನಿಜವಾಗ್ಲೂ ಅದು ಜೆನ್ಯೂನ್ ಆಗಿನೇ ಹೇಳ್ಬಿಡ್ತೇನೆ. ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂತಲೇ ಹೇಳ್ಬಿಡ್ತೇನೆ. ನನಗೆ ಅದು ಯಾವುದಾದ್ರೂ ಓಕೆನೆ, ಎಷ್ಟು ಒಳ್ಳೆ ಬ್ರ್ಯಾಂಡ್ ಆದರೂ ಓಕೆ. ಮತ್ತು ವಿಷಯ ಏನಂತ ಹೇಳಿದರೆ, ಇದು ನನಗೆ ತುಂಬಾ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನನಗೆ ತುಂಬಾ ಖುಷಿ ಆಯಿತು ಇದೊಂದು ಮಾಸ್ಕಿಂದ. ಹಾಗೆ ಫೇಸ್ ಪ್ಯಾಕ್, ಫೇಸ್ ಮಾಸ್ಕ್ ಏನು ಹೇಳ್ತಾರೋ ನನಗೆ ಗೊತ್ತಿಲ್ಲ. ಸೊ ಗೈಸ್, ವಿಷಯ ಏನಂತ ಹೇಳಿದರೆ, ನಂದು ಇದು ಇವಾಗ ನಾನು ಅದು ಹಚ್ಚುವಾಗ ತೋರಿಸಿ, ಬಟ್ ಒಂದು ಸ್ವಲ್ಪ ಮಾತಾಡ್ಲಿಕ್ಕೆ ಉಂಟು. ಏನಂತ ಹೇಳಿದರೆ, ಮೊನ್ನೆ ನಾನು ಅದು ಕುಂಬ್ಳಿಂಗ್ ಇದು ಹಲ್ವ ಮಾಡಿದಾಗ ಎಲ್ಲ ಹೇಳುದು, ನಿನ್ನ ತಾಯಿಗೆ ಮಾತ್ರ ಕೊಡುದು, ಸಲ್ಮಾನ್ ಅವ್ರದ್ದು ಪಾಪ ತಾಯಿ ಅಲ್ಲ, ಅವರಿಗೂ ಕೂಡ ಕೊಡ್ಲಿಕ್ಕೆ ಆಗುದು ಹಾಗೆ ಹೀಗೆ ಅಂತೇಳಿ. ಗೈಸ್, ನಮಗೆ ಗೊತ್ತಿಲ್ವಾ, ನಾವೆಂತ ಅನ್ನ ತಿನ್ನುವುದಿಲ್ಲ ಹೊಟ್ಟೆಗೆ? ಈಗ ಹೇಳುದು ನಮಗೆ, ನಾವು ಇಲ್ಲಿ ಎಂತ ಮಾಡಿದ್ರು ಕೂಡ ನನ್ನ ಅತ್ತೆಗೆ ನಾವು ಕೊಡ್ತೇವೆ. ಸ್ಪೆಷಲಾಗಿ ಎಂತ ಮಾಡಿದ್ರು ಕೂಡ ನನ್ನ ಅತ್ತೆಗೆ ನಾವು ತಗೊಂಡೋಗಿ ಕೊಡುದು ನಮಗೆ ಗೊತ್ತುಂಟು, ನಾವು ಕೊಟ್ಟೆ ಕೊಡ್ತೇವೆ. ನಮಗೆ ಆ ಥರ ಮನಸ್ಸಿಲ್ಲ. ಹೇಗೆ ಬೇಕಾದ್ರಿರಲಿ, ನಾನು ಎಲ್ಲರಿಗೂ ಹೇಳೋದು ಇಷ್ಟೇ, ಅತ್ತೆಂದಿರು ಎಷ್ಟೇ ಒಂದು ಇದಾಗಿರಲಿ, ಎಷ್ಟೇ ಖತರ್ನಾಕ್ ಇರಲಿ, ಎಷ್ಟೇ ನಮ್ಮ ಹಿಂದಿಂದ ಚಾಡಿ ಹೇಳಲಿ, ಎಷ್ಟೇ ನಮ್ಮ ಹಿಂದಿಂದ ಶಾಪ ಹಾಕಲಿ, ಎಷ್ಟೇ ನಮ್ಮ ಬಗ್ಗೆ ಏನು ಬೇಕಾದರೂ ಹೇಳಿ, ನಮ್ಮ ಮೇಲೆ ಹೊಟ್ಟೆ ಕಿಚ್ಚು ತೋರಿಸಲಿ, ನಮ್ಮ ಒಂದು ಮೇಲೆ ಎಷ್ಟೇ ಅವರಿಗೆ ಇದಿರಲಿ, ಸಿಟ್ಟಿರಲಿ, ಬಟ್ ನಾವು ಯಾವುದು ಮನಸ್ಸಲ್ಲಿ ಇಟ್ಕೊಳ್ಳೇಬಾರ್ದು. ನಾವು ಅವರು ಯಾವಾಗ ನಮ್ಮ ಜೊತೆ ಪ್ರೀತಿಯಲ್ಲಿ ಮಾತಾಡ್ತಾರೆ ಆವಾಗ ನಾವು ಪ್ರೀತಿಯಲ್ಲಿ ಮಾತಾಡಬೇಕು. ಆಮೇಲೆ ನಾವು ಏನೇ ಮಾಡಿದರೂ ಕೂಡ ಕೊಡಬೇಕು. ಯಾಕಂತೇಳಿದರೆ ಅದೊಂದು ಹಕ್ಕಾಗಿರುತ್ತೆ. ಯಾಕಂತೇಳಿದರೆ ಅವರ ಸಲ್ಮಾನ್ ಅವರ ತಾಯಿಯಾಗಿರ್ತಾರೆ. ಸೊ ಆಗಿರುವಾಗ ಮಗನ ಒಂದು ಇದು ನಾವು ಕಿತ್ಕೊಂಡಾಗ ಆಗುತ್ತೆ. ಸೊ ಆ ಥರ ಮಾಡಬಾರ್ದು ಯಾವಾಗಲೂ. ಅದು ನಮಗೆ ದೊಡ್ಡ ಶಾಪ ಆಗಿರುತ್ತೆ ಅಂತ ಅವರ ಒಂದು ಮನಸ್ಸಿನ ನೋವೇ ಸಾಕು, ಅದು ನಮಗೆ ದೊಡ್ಡ ಒಂದು ಶಾಪ ಆಗಿರುತ್ತೆ. ಬೇರೆ ಎಂತ ಬೇಕಂತಿಲ್ಲ, ಅವ್ರ ಬಾಯಿಂದ ಶಾಪ ಆಗ್ಬೇಕಂತ ಇಲ್ಲ, ಮನಸ್ಸಲ್ಲಿ ಕೂತ್ಕೊಂಡು ಕೊರಗಿದ್ರೇ ಸಾಕು. ಸೊ ಅದಕ್ಕೋಸ್ಕರ ಹೇಳುದು, ಎಲ್ಲ ಒಂದು ಮದುವೆಯಾದ ಒಂದು ಹುಡುಗಿಯರಿಗೆ ನಾನು ಹೇಳುದೊಂದೇ ಮಾತು, ಎಷ್ಟೇ ಅವರು ಮಕ್ಕಳ ವಿಷಯದಲ್ಲಿ ಪ್ರಾಬ್ಲಮ್ ಮಾಡಲಿ, ಅಲ್ಲ ಮನೆಯಲ್ಲಿ ಏನು ವಿಷಯಕ್ಕೂ ಕಿರಿಕಿರಿ ಮಾಡಲಿ, ಹಿಂಸೆ ಕೊಡಲಿ, ಏನೇ ಕೊಡಲಿ, ಆದಷ್ಟು ಪೇಷನ್ಸ್ ಇರಲಿ, ಆದಷ್ಟು ನಿಮಗೆ ಒಂದು ಗಟ್ಟಿ ಮನಸ್ಸಿರಲಿ. ನೀವು ಏನೇ ಅವ್ರು ಮಾಡಿದ್ರು ನೀವು ಅದಕ್ಕೆ ಒಪೋಸಿಟ್ ಆಗಿರಿ, ನೀವು ನೆಗೆಟಿವ್ ಆಗಿ ತಗೊಳ್ಬೇಡಿ. ನೀವು ಒಂದು ಒಪೋಸಿಟ್ ಆಗಿ ಒಳ್ಳೆಯದೇ ನೀವು ಥಿಂಕ್ ಮಾಡ್ತಾ ಹೋಗಿ. ಅವ್ರು ಎಷ್ಟೇ ನೆಗೆಟಿವ್ ಥಿಂಕ್ ಮಾಡ್ತಾ ನೀವು ಪಾಸಿಟಿವ್ ಆಗಿ ತಗೊಳ್ಳಿ. ನೀವು ಒಳ್ಳೆ ಥಿಂಕ್ ಮಾಡ್ತಾ ಹೋಗಿ, ನೀವು ಒಳ್ಳೆ ಬಿಹೇವಿಯರ್ ಮಾಡ್ತಾ ಹೋಗಿ. ಆವಾಗ ಅವರಿಗೇನೆ ಸಾಕಾಗಿ ಅವರೇ ಮತ್ತೆ ಸುಮ್ಮನೆ ಇರ್ತಾರೆ, ಮತ್ತೆ ನಿಮ್ಮ ಇದಕ್ಕೆ ಬರುವುದಿಲ್ಲ, ಗೊತ್ತು? ಓಕೆ, ನೀವು ಅವರ ಒಂದು ಇದಕ್ಕೆ ನೀವು ವಾಪಸ್ ನೀವು ರಿಟರ್ನ್ ಇದು ಮಾಡ್ತಾ ಹೋದರೆ ಮತ್ತೆ ಮತ್ತೆ ಸೇಡ್ ಜಾಸ್ತಿ ಆಗ್ತಾ ಹೋಗ್ತದೆ. ಮತ್ತೆ ಮತ್ತೆ ಅವರು ನಮಗೆ ಜಾಸ್ತಿನೇ ಹಿಂಸೆ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹಾಗಿರುವಾಗ ಉಂಟಲ್ಲ, ಅವ್ರ ಅತ್ತೆಯಂದಿರಾಗಲಿ, ಎಂತ ಹೇಳ್ತಾರೆ, ನಾದಿನಿ ಅಂತೆಲ್ಲ ಹೇಳ್ತಾರಲ್ಲ, ಕೆಲವೊಂದು ನಾದಿನಿಯರು ತುಂಬ ಖತರ್ನಾಕ್ ಇರ್ತಾರೆ, ತುಂಬ ಖತರ್ನಾಕ್. ಅತ್ತೆಯಂದಿರ ಹತ್ರ ಏನೆಲ್ಲ ಹೇಳಿಕೊಟ್ಟು ಚೇಂಜ್ ಮಾಡ್ತಾರೆ. ಮಗಳು ಹೇಳಿದಾಗೆ ಮತ್ತೆ ತಾಯಂದ್ರೆ ಕೇಳಿಯೇ ಕೇಳ್ತಾರೆ, ಅದು ಹೆಚ್ಚಿನಲ್ಲಿ ಇದ್ದೇ ಇರ್ತದೆ. ಸೊ ಅಂಥ ನಾದಿನಿಯರೆಲ್ಲ ತುಂಬ ಜನ ಇದ್ದಾರೆ. ಅಂತ ಒಂದು ಕೀಳ್ಮಟ್ಟದ ಒಂದು ಅತ್ತಿಗೆಗೆ ಆಗಲಿ ಅಣ್ಣನಿಗೆ ರೆಸ್ಪೆಕ್ಟ್ ಕೊಡೋದ ಮತ್ತು ತುಂಬ ಇದೆ. ಕೆಲವೊಂದು ಸತಿ ಈಗ ಅಣ್ಣ ಏನಾದರೂ ಕೊಡಲಿಲ್ಲ ಅಂದ್ರಲ್ಲಾಗಲಿ, ಕರ್ಕೊಂಡೋಗ್ಲಿಲ್ಲ ಅಂತ ಹೇಳಿದ ಕೂಡಲೇ ಅತ್ತಿಗೆಯನ್ನು ದ್ವೇಷಿಸಿ, ಅತ್ತಿಗೆ ಬಗ್ಗೆ ಚಾಡಿ ಹೇಳಿ ಮನೆಯಲ್ಲಿನೇ ಬೆಂಕಿ ಹಿಡಿಸುವ ಕೆಲಸ ಅದೆಲ್ಲ ಮಾಡ್ತಾರೆ ಕೆಲವೊಂದು ನಾದಿನಿಯರು. ಸೊ ಅಂಥವರಿಗೆ ಮಣ್ಣು ಹಾಕಿ, ಅವಳು ಇಲ್ಲಿ ಎಂತ ಮಾಡ್ತಾಳೆ, ಅಲ್ಲಿ ಅವಳು ಎಂತ ಮಾಡಿದ್ರು ನಾವು ತಲೆ ತಗೊಳ್ಬಾರ್ದು. ಯಾಕಂತ ಹೇಳಿದ್ರೆ ಉಂಟಲ್ಲ, ಅವಳು ಇಲ್ಲಿ ಎಂತ ಮಾಡ್ತಾಳೆ, ಅವಳಿಗೆ ಅಂತ ಒಂದು ಜೀವನ ಇರುತ್ತೆ ಅಲ್ಲ, ಅವಳಿಗೆ ಒಂದು ಗಂಡನ ಮನೆ ಅಂತ ಇರುತ್ತಲ್ಲ. ಸೊ ಅವಾಗ ಅಲ್ಲಿ ಅದಕ್ಕಿಂತ ಡಬ್ಬಲ್ ಅನುಭವಿಸ್ತಾಳೆ. ನಮಗೆ ಅಲ್ಹಮ್ದುಲಿಲ್ಲ ನಮ್ಮ ಗಂಡಂದಿರು ನಮ್ಗೆ ಒಳ್ಳೆ ರೀತಿಯಲ್ಲಿ ಇದು ಮಾಡ್ತಾರೆ ಅಂತೇಳಿ ನಮ್ಗೆ ಅದೊಂದು ಹೆಮ್ಮೆ ಖುಷಿ ಇರಬೇಕು ಅಷ್ಟೇ. ಅವರ ಜೀವನ ಹೇಗಿರುತ್ತೆ ಅಂತ ಅದು ಅವಳಿಗೆ ಅಲ್ಲಾಹನದ ಒಂದು ಶಿಕ್ಷೆ ಸಿಗುತ್ತೆ, ಅದು ಎಲ್ಲಿ ಹೋಗುದಿಲ್ಲ. ಓಕೆ, ಆಗಿರುವಾಗ ನೀವು ಅದರ ಬಗ್ಗೆ ಏನು ತಲೆ ಎಲ್ಲ ತಗೊಳ್ಲಿಕ್ಕೆ ಹೋಗಬಾರ್ದು. ನೀವು ಎಂತ ಗೊತ್ತುಂಟ, ನಿಮಗೆ ಏನಾದರೂ ನೀವು ಸ್ಪೆಷಲ್ ಮಾಡಿದರೆ ನಿಮ್ಮ ಅತ್ತೆ ಮನೆ ಹತ್ತಿರ ಇದ್ರಾ ಅಲ್ಲ, ನಿಮ್ಮ ಅತ್ತೆ ನಿಮ್ಮ ಜೊತೆ ಇದ್ದರೆ ಫಸ್ಟಿಗೆ ಅತ್ತೆಗೆ ಒಂಚೂರು ಕೊಡಿ, ಅತ್ತೆ ಮಾವನಿಗೆ ಕೊಡಿ, ದ್ವೇಷಿಸಬೇಡಿ ಯಾರನ್ನು. ಈಗ ಅವ್ರು ಎಂತ ಬೇಕಾದರೆ ಮಾಡಲಿ, ಮನಸ್ಸಲ್ಲಿ ನಮಗೆ ನೋವು ಇರುತ್ತೆ, ಬಟ್ ನಾವು ಅದನ್ನು ಉಂಟಲ್ಲ ತೆಗೆದಾಕ್ಬೇಕು. ಯಾಕಂತೇಳಿದರೆ ಈಗ ಅವರ ಒಂದು ಏಜ್ಗೆ ಅವ್ರು ಬರುವಾಗ ಉಂಟಲ್ಲ, ಅವರದೆಲ್ಲ ಅಹಂಕಾರ ಎಲ್ಲ ಇಳೀತದೆ ಗೈಸ್ ನಿಜವಾಗ್ಲೂ. ಈಗ ನಾವು ಇವಾಗ ಹೀಗೆ ಇದ್ದೇವೆ, ನಮಗೆ ಎಷ್ಟು ಬೇಕಾದರೂ ನಮಗೆ ಫೈಟ್ ಆಗಲಿ ಜಗಳ ಆಗಲಿ ಬಾಯಿ ತೋರಿಸ್ಬೇಕು ಅಂತ. ಅದೇ ನಮ್ಮ ಒಂದು ಏಜ್ ಬರುವಾಗ ನಮ್ಮ ಪರಿಸ್ಥಿತಿ ಕೂಡ ಹೇಳಲಿಕ್ಕೆ ಆಗುದಿಲ್ಲ ಹೇಗಿರುತ್ತೆ ಅಂತೇಳಿ. ಸೊ ಹಾಗೆ ಕೂಡ ಅವರು ಕೂಡ ಹಾಗೇನೆ ಆಗಿರುತ್ತಾರೆ. ಸೊ ಆಗಿರುವಾಗ ನಾವು ಎಂತ ಮಾಡಬೇಕು, ಆದಷ್ಟು ಪೇಷನ್ಸಿಂದ, ಆದಷ್ಟು ಗಟ್ಟಿ ಮನಸ್ಸಿಂದ ಅವರನ್ನು ನಾವು ಜಾಸ್ತಿನೇ ಇದು ಮಾಡಬೇಕು. ಅಂದರೆ ಅವರು ಒಳ್ಳೆ ಪ್ರೀತಿಯಿಂದ ನಾವು ಪ್ರೀತಿಯಿಂದ ಮಾತಾಡಬೇಕು. ಮತ್ತು ಏನಾದರೂ ಮಾಡಿದರೆ ಸ್ವಲ್ಪ ಅವರಿಗೆ ಕೊಡಬೇಕು. ಯಾಕಂತ ಹೇಳಿದರೆ ಅವರ ಮಗನ ಒಂದು ಇದಾಗಿರುತ್ತೆ. ಸೊ ಹಾಗಿರುವಾಗ ಒಂದು ಕೊಟ್ಟರೆ ನಾವು ನಮ್ಮ ಗಂಡಂದಿರಿಗೂ ಖುಷಿಯಾಗುತ್ತೆ, ಅಲ್ಲಿ ಅವರಿಗೆ ಕೊಟ್ಟಿದೆ ಅಂತೇಳಿ ಒಂದು ಮನಸ್ಸಿಗೆ ತೃಪ್ತಿ ಇರುತ್ತೆ. ಸೊ ಹಾಗೆ ಮತ್ತು ಎಷ್ಟಾದರೂ ಅಮ್ಮ ಅಮ್ಮನೇ, ಅಮ್ಮ ಎಂಥವ್ರು ಬೇಕಾಗಿರಲಿ, ಅಮ್ಮ ಎಷ್ಟೇ ಒಂದು ಇದಾಗಿರಲಿ, ಜೋರಾಗಿರಲಿ, ಎಷ್ಟೇ ಒಂದು ಕೆಟ್ಟ ಒಂದು ಸ್ವಭಾವದವರಾಗಿರಲಿ, ಏನೇ ಆಗಲಿ ಅಮ್ಮ ಅಮ್ಮನೇ. ಅದು ಹೆತ್ತಿರ್ತಾರೆ, 9 ತಿಂಗಳು ಹೊಟ್ಟೆಯಲ್ಲಿ ನಮ್ಮನ್ನು ಕಾಪಾಡಿ, ನಮ್ಮನ್ನು ಸಣ್ಣದ್ರಲ್ಲಿ ಚೆಂದಾಗಿ ಬೆಳೆಸಿರ್ತಾರಲ್ಲ ಒಂದು ಪ್ರೀತಿಯಿಂದ. ಆದರೂ ದೊಡ್ಡದಾದ್ಮೇಲೆ ಅವರಿಗೆ ಏನಾದರೂ ಒಂದು ಭಿನ್ನಾಭಿಪ್ರಾಯ ಎಲ್ಲ ಬಂದು ಏನಾದರೂ ಇದು ಮಾಡಿ ಖತರ್ನಾಕ್ ಮೈಂಡ್ ತೋರಿಸ್ಬೋದು. ಬಟ್ ಆದರೂ ಒಂದು ಸಣ್ಣದಾಗಿ ಬೆಳೆಸಿದ್ರಲ್ಲ, ಅದಕ್ಕಾದ್ರೂ ಒಂದು ರೆಸ್ಪೆಕ್ಟ್ ಕೊಡಬೇಕು ತಾಯಿಗೆ. ಓಕೆ, ಮತ್ತು ಅದೇ ನಾನು ಅದೇ ಹೇಳಲಿಕ್ಕೆ ಇಷ್ಟಪಟ್ಟು, ನಾವು ಇಷ್ಟು ತನಕ ನಮ್ಮ ಒಂದು ಥಿಂಕಿಂಗ್ ಅದೇ, ಎಷ್ಟೇ ಇದಾಗಿರಲಿ ನನ್ನ ಒಂದು ನಾ ಹೇಳೋದು, ನಮ್ಮ ಅತ್ತೆ ಉಂಟಲ್ಲ ನಮಗೆ ಒಂದು ಮಾಡಿಕೊಡಲಿಲ್ಲ ಅದರ ವಿಷಯದಲ್ಲಿ ನಮಗೆ ಇಷ್ಟು ತನಕ ಇದು ಮಾಡಲಿಲ್ಲ. ಮತ್ತು ಬೇರೆ ಕೆಲವೊಂದಿಗೆ ಅದು ಎಷ್ಟಿದ್ರೆ ಅತ್ತೆ ಅಂದ್ರೆ ಇರ್ತಾರಲ್ಲ ಆ ಥರ ಮೈಂಡ್ ಅವರು, ಸೊ ಇದ್ದಾರೆ. ಬಟ್ ಆದರೂ ನಮ್ಮ ಅತ್ತೆ ಉಂಟಲ್ಲ, ಎಂತ ಮಾತಾದರೂ ಕೂಡ ಮನಸ್ಸಲ್ಲಿ ಇಟ್ಕೊಳ್ಳೋದಿಲ್ಲ, ಮಾತಾಡ್ತಾರೆ ನಮ್ಮ ಜೊತೆ, ವಾಪಸ್ ಮಾತಾಡ್ತಾರೆ, ಎಂಥ ಪ್ರಾಬ್ಲಮ್ಸ್ ಇಲ್ಲ. ಸೊ ಹಾಗೆ ನಾನು ಹೇಳೋದು, ಹೇಗೆ ಬೇಕಾದರೆ ಇರಲಿ ಗಾಯ್ಸ್, ನಿಜ ಹೇಳ್ತೇನೆ.
ನೀವು ಅದೇ ದ್ವೇಷಿಸ್ಲಿಕ್ಕೆ ಹೋಗಬೇಡಿ. ಮತ್ತು ಕೆಲವೊಂದು ಜನ ಹೇಗೆ ಗೊತ್ತುಂಟ, ಅತ್ತೆ ಮಾವ ಮನೆಯಲ್ಲಿ ಇರಬಾರ್ದು, ನಾನು ಮತ್ತು ನನ್ನ ಗಂಡ ಮಕ್ಕಳು ಇರಬೇಕು. ಸೊ ಅಂಥದ್ದೆಲ್ಲ ಮೈಂಡ್ ಸೆಟ್ ಕೆಲವರಿಗಿದೆ. ಬಟ್ ನಮಗೆ ನಿಜವಾಗ್ಲೂ ಹೇಳ್ತೇನೆ, ನನಗೆ ತುಂಬ ಆಸೆ ಇದ್ದದ್ದು ನನಗೆ ಅತ್ತೆ ಮಾವನ ಜೊತೆ ಇದ್ದು ಒಳ್ಳೆ ರೀತಿಯಲ್ಲಿ ಎಲ್ಲ ಇದು ಮಾಡ್ಕೊಳ್ಬೇಕಂತೇಳಿ. ಬಟ್ ಯಾಕೋ ಗೊತ್ತಿಲ್ಲ, ಹೇಳುದು ಕೆಲವರಿಗೆ ಅದೊಂದು ಇದಿರುತ್ತೆ ಅಂತ. ಎಂತಂತ ಹೇಳಿದರೆ, ಎಂತಂತ ಹೇಳುದು, ಮುಂದೆ ಮುಂದೆ ಹೇಳ್ಬೋದು ನಾನು ಇನ್ಶಾಲ್ಲ ಎಲ್ಲ ವಿಷಯ. ಬಟ್ ಇವಾಗ ಬೇಡ ಅಂತ ಹೇಳಿ. ಅದೇ ನಾನೆಲ್ಲ ಅದೇ ಥರ ಥಿಂಕೆಲ್ಲ ಮಾಡಿ ಬಂದಿದ್ದು. ಬಟ್ ಅದು ಎಲ್ಲ ಅದು ಫ್ಲಾಪ್ ಆಯಿತು. ನನಗೆ ಒಂದು ನನ್ನ ವಿಷಯದಲ್ಲಿ ನನ್ನನ್ನು ಹಿಂದೆಯಲ್ಲಿ ನನಗೆ ಮಾತಾಡಿದ್ದು ಗೊತ್ತಾಯ್ತಂತ ಹೇಳಿದರೆ, ನಿಜ ಹೇಳ್ತೇನೆ, ಕೋಟಿ ಕೊಟ್ಟು ತಂದು ಕೊಟ್ಟರು ಕೂಡ ನಾನು ಅಂಥವರನ್ನ ಹತ್ತಿರ ಮಾಡುವುದೇ ಇಲ್ಲ. ನನ್ನ ಒಂದು ಅದು ನನಗೆ ಹಿಂದೆಯಿಂದ ನನಗೆ ಮಾತಾಡಿದ್ದು ನನಗೆ ಒಂದು ಸತಿ ಕೇಳಿತ್ತಂತ ಹೇಳಿದರೆ, ಎರಡು ಸತಿ ಕೇಳಿದ್ರೆ, ಮೂರು ಸತಿ ಸುಮ್ಮನೆ ಇರ್ತೇನೆ. ಮತ್ತೆ ಪದೇ ಪದೇ ನನಗೆ ಅದೇ ರಿಪೀಟ್ ಆಯಿತು, ನನಗೆ ಗೊತ್ತಾಯಿತು, ನನಗೆ ಬೈತಾ ಇದ್ದಾರೆ, ನನ್ನ ಹಿಂದೆಯಿಂದ ಮಾತಾಡ್ತಾ ಇದ್ದಾರೆ, ನನಗೆ ಗೊತ್ತಾಯಿತು, ನನ್ನ ಕಿವಿಗೆ ಕೇಳಿತಂತಾದರೆ ನಿಜವಾಗ್ಲೂ ನಾನು ಅಂಥವರನ್ನು ಮತ್ತೆ ಹಿಂಗೇನೆ ಹಾಯ್ ಹಲೋ ಬಾಯ್ ಮಾತಾಡ್ಸಿದ್ರೆ ಮಾತಾಡೋದು, ನಗೆಡ್ಸಿದ್ರೆ ನಗೆಡಿದ್ರು, ಮತ್ತೆ ಯಾವುದು ಕೊಡ್ಲಿಕ್ಕಿದ್ರು ಕೊಡ್ತೇನೆ ನಾನು ಹಾಗೆ. ಬಟ್ ಆದರೆ ನಾನು ಜಾಸ್ತಿಯಾಗಿ ನಾನು ತಗೊಳ್ಳೋದೇ ಇಲ್ಲ ಅವ್ರ ವಿಷಯದಲ್ಲಿ ತಲೆಗೆ. ನಾನು ಹಾಗೆ, ನಾನು ಒಂದು ಸತಿ ಮಾತ್ರ ನಾನು ಮತ್ತೆ ನಾನು ತುಂಬ ಸತಿ ನಾನು ಮೆಲ್ಟ್ ಆಗ್ತೇನೆ, ತುಂಬ ಸತಿ ನಾನು ವಾಪಸ್ ವಾಪಸ್ ಅವ್ರ ಹತ್ರ ಇದು ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಬಟ್ ವಾಪಸ್ ವಾಪಸ್ ಅವ್ರು ಅಂಥವ್ರೇ ಅಂತ ಗೊತ್ತಾದ್ಮೇಲೆ ಅಲ್ಲಿಗೆನೆ ಬೀಗ ಆಗಿ ಬಿಡ್ತೇನೆ. ಸೊ ಮತ್ತೆ ನಾನು ಅವರನ್ನು ಅಷ್ಟು ಇದು ಮಾಡೋದಿಲ್ಲ, ತಲೆಗೆ ತಗೊಳ್ಳೋದಿಲ್ಲ. ಅವ್ರು ನನ್ನ ಮುಂದ್ಗಡೆನೆ ಏನು ಬಿದ್ದರೂ ಕೂಡ ಬಿದ್ರಲ್ಲ ಅಂತೇಳಿ ಅಷ್ಟೇ ಇದು ಮಾಡ್ತೇನೆ ಹೊರತು ಅದನ್ನು ಮನಸ್ಸಿಗೆ ತಗೊಳ್ಳೋದಿಲ್ಲ ನಾನು. ಹಾಗೆ ನನಗೆ ಅಷ್ಟು ನಾನೊಂದು ಇದು ತುಂಬಾ ನೋವು ತಿಂದು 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 ಬಂದ ಒಂದು ಜೀವ ಇದು. ಸೊ ಪ್ಲೀಸ್ ಯಾರು ಕೂಡ ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ ನನ್ನ ವಿಷಯದಲ್ಲಿ. ನಾನು ಅದೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ತುಂಬಾ ನೋವು ತಿಂದು ತುಂಬಾ ಒಂದು ಫುಲ್ ಲೈಫೇ ಇಲ್ಲ ಅಂತ ಎಣಿಸಿ ಇದ್ದ ಒಂದು ಜೀವ ಇದು. ಇವಾಗ ನಾನು ಅಲ್ಹಮ್ದುಲಿಲ್ಲ ಖುಷಿಯಾಗಿದ್ದೇನೆ. ಪ್ಲೀಸ್ ಆದರೆ ಸಪೋರ್ಟ್ ಮಾಡಿ, ಇಲ್ಲ ಅಂತ ಹೇಳಿದರೆ ಪ್ಲೀಸ್ ಬ್ಲಾಕ್ ಮಾಡಿ ಸುಮ್ಮನೆ ಇದ್ಬಿಡಿ. ಏನೆಲ್ಲ ಹೇಳಿ ನಿಮಗೆ ಗೊತ್ತಿಲ್ಲದೆ ಸುಮ್ಮ ಸುಮ್ಮನೆ ಏನೆಲ್ಲ ಮಾತಾಡಿ ಯಾರ ಮನಸ್ಸಿಗೂ ನೋವು ಮಾಡ್ಲಿಕ್ಕೆ ಹೋಗಬೇಡಿ. ಒಂದು ಗೊತ್ತುಂಟಲ್ಲ, ನೋವಿದ್ದ ಮನಸ್ಸಿಗೆ ಮತ್ತೆ ಮತ್ತೆ ನೀವು ಹರ್ಟ್ ಮಾಡಿ ಮತ್ತೆ ಮತ್ತೆ ನೀವು ಏನಾದರೂ ಇದು ಮಾಡಿ ಅದರ ಶಾಪ ನಿಮಗೆ, ಅದು ನಿಮ್ಗೆ ಗೊತ್ತಿರ್ಬೋದು. ಬಟ್ ನಾನು ಯಾರಿಗೂ ಶಾಪ ಹಾಕ್ಲಿಕ್ಕೆ ಹೋಗೋದಿಲ್ಲ. ಮನಸ್ಸಿನ ನೋವೇ ಸಾಕು ನಮಗೆ. ಅದು ಒಂದು ಮನಸ್ಸಿಗೆ ಆದ ನೋವು, ಅದು ರಿಟರ್ನ್ ನಿಮಗೆ ಅದರ ಒಂದು ಪರಿಣಾಮ ಬೀಳುತ್ತೆ. ಅದು ನಮಗೆ ಹೇಳ್ಬೇಕಂತ ಇಲ್ಲ, ಗೊತ್ತಿರ್ಬೋದು. ಸೊ ನಾನು ಅದೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ನಾನು ಅದೇ ಹೇಳ್ತೇನೆ, ನನಗೆ ಇದು ನಾನು ಒಂದು ಕಮೆಂಟ್ ಸುಮ್ಮನೆ ಇರ್ತದೆ, ತುಂಬ ಕಮೆಂಟ್ ನೋಡಿದೆ, ನೀವು ಬರೀ ನೀವೇ ನಿಮ್ಮ ಅಮ್ಮಂಗೆ ಮಾತ್ರ ಕೊಡೋದು, ನಿಮ್ಮ ಅತ್ತೆಗೆ ಕೊಡೋದಿಲ್ವಾ, ನಿಮಗೆ ಅತ್ತೆಗೆ ಯಾಕೆ ಕೊಡೋದಿಲ್ಲ, ಹಾಗೆ ಹೀಗೆ ಅಂತ ಕೇಳಿದರೆ ತುಂಬ ಉಂಟು, ನಾನು ನೋಡಲಿಲ್ಲ ಸರಿ. ಹಾಗೆ ನನಗೆ ಮತ್ತೆ ಅದಕ್ಕೆ ರಿಪ್ಲೈ ಕೊಡಬೇಕಂತಾಯಿತು. ಸೊ ಹಾಗಾಗಿ ನಾನು ಕೊಟ್ಟಿದ್ದು ಗೈಸ್, ಅಷ್ಟೇ ವಿಷಯ, ಮತ್ತೆಂತ ಇಲ್ಲ. ಮತ್ತು ಅದೇ, ಮತ್ತು ನಾನು ಅದೇ ಹೇಳೋದು, ಯಾರನ್ನು ಕೂಡ ಇದು ಮಾಡಬೇಡಿ. ಕೆಲವರು, ನಾನಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ನಾನದೇ ಹೇಳುದು, ನನ್ನ ಒಂದು ನನಗೆ ಇದ್ದ ಒಂದು ಆಸೆ ಎಲ್ಲವೂ ನುಚ್ಚು ನೂರಾಗಿ ಹೋಗಿದೆ. ಸೊ ಬೇರೆಯವರ ಲೈಫಲ್ಲಿ ಹಾಗೆ ಆಗೋದು ಬೇಡ. ಮತ್ತು ನಾನದೇ, ನಾನು ಜಾಸ್ತಿಯಾಗಿ ಯಾರನ್ನು ಹತ್ರ ಮಾಡ್ಕೊಳ್ಳೋದೇ ಇಲ್ಲ ಇವಾಗ. ನನ್ನ ಒಂದು ಇವಾಗ ಹೇಳುದು, ನಾನು ಮೊದಲು ತುಂಬಾ ಮೋಸ ಹೋದೆ. ತುಂಬಾ ಮೋಸವಾಗಿ ಎಲ್ಲರೂ ಒಳ್ಳೆಯವರು ಅಂತೇಳಿ ನಂಬಿ ಎಲ್ಲರದ್ದು ಒಂದು ಅದು ಫೇಕ್ ನಗು, ಫೇಕ್ ಮಾತಿಂದ ಹುಚ್ಚಾಗಿ ಮೋಸ ಹೋಗಿದ್ದೇನೆ. ಸೊ ನಾನು ತುಂಬ ಕಲ್ತಿದ್ದೇನೆ, ತುಂಬ ಕಲ್ತಿದ್ದೇನೆ. ಸೊ ಹಾಗಾಗಿ ಉಂಟಲ್ಲ, ನಾನು ಯಾರನ್ನು ಕೂಡ ಬಿಲೀವ್ ಮಾಡೋದಿಲ್ಲ, ಯಾರನ್ನು ಕೂಡ ನಾನು ಹತ್ರ ಮಾಡ್ಕೊಳ್ಳೋದಿಲ್ಲ. ಬಟ್ ನನಗೆ ಇವಾಗ ಒಂದು ನನಗೆ ಒಂದು ಹೇಳುದು, ತುಂಬ ಜನ ನನ್ನನ್ನು ಪ್ರೀತಿಸ್ತಾರೆ, ತುಂಬ ಜನ ನನ್ನ ಹತ್ರ ಮಾತಾಡಿಸ್ತಾರೆ, ತುಂಬ ಜನ ನನಗೆ ಮೆಸೇಜ್ ಮಾಡಿ ತುಂಬ ನನಗೆ ಒಳ್ಳೆ ಒಳ್ಳೆ ಕಮೆಂಟ್ಸ್ ಆಗ್ತದೆ, ತುಂಬ ಖುಷಿ ಆಗ್ತದೆ. ಸೊ ನನ್ನ ಒಂದು ಇವಾಗ ನಾನು ತುಂಬಾ ಖುಷಿಯಾಗಿದ್ದೇನೆ, ಅಲ್ಹಮ್ದುಲಿಲ್ಲ. ಸೊ ಹಾಗೆ ನನಗೆ ಇರಲಿಕ್ಕೆ ಬಿಡಿ, ಇನ್ನೂ ಕೂಡ ನನಗೆ ಖುಷಿಯಾಗಿಯೇ ಇರಲಿಕ್ಕೆ ನೀವು ನನಗೆ ಸಪೋರ್ಟ್ ಮಾಡಿ, ಹಾಗೆಯೇ ನಮಗೆ ಪ್ರೇ ಮಾಡಿ. ಮತ್ತು ನನ್ನ ತಾಯಿಗೆ, ನನ್ನ ತಮ್ಮನಿಗೆ ನೀವು ಆದಷ್ಟು ಪ್ರೇ ಮಾಡಿ, ಮತ್ತು ನಮಗೇನು ಕೂಡ ಪ್ರೇ ಮಾಡಿ. ಮತ್ತು ಎಲ್ಲರ ಲೈಫನ್ನು ಖುಷಿಯಾಗಿರಲಿ, ಹ್ಯಾಪಿಯಾಗಿರಲಿ, ಸಂತೋಷದಿಂದ ದಿನವನ್ನು ಕಲಿಯುವಂತಾಗಲಿ. ಹಾಗೆ ಹೇಳ್ತಾ ಗೈಸ್, ನನ್ನ ಈ ಎರಡು ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ. ಇನ್ನು ಗ್ಯಾರಂಟಿ ನೀವು ಹೇಳ್ತೀರಾ ಎಂತ ನೀನು ಸ್ಪೀಚ್ ಮಾಡಿದ ಹಾಗೆ ಈಗ ಅಂತೇಳಿ. ಸೊ ಗೈಸ್, ಸುಮ್ಮನೆ ಒಂದು ಓಕೆ. ಮತ್ತೆ ಗೈಸ್, ನೀವು ನನ್ನ ನೋಡುವ, ನೀವು ಎಂತ ಯಾವಾಗ ನೋಡಿದ್ರೆ ಹಿಂಗೇನೇ ಇರ್ತಾಳೆ ಅಂತ ಹೇಳಿ. ಬಟ್ ನನಗೆ ನಾನು ಹಿಂಗೇನೇ ಇರುದು ಗೈಸ್, ಹೆಂಗೆ ಇದ್ದೆ ಹಾಗೆ ತೋರಿಸ್ಲಿಕ್ಕೇನೆ ಇಷ್ಟ ನನಗೆ. ಜಾಸ್ತಿ ಮೇಕಪ್ ಮಾಡ್ಕೊಂಡು ಬಂದರೆ ನಾನು ತುಂಬಾನೇ ಪ್ರಾಡಕ್ಟ್ ವೇಸ್ಟ್, ಮತ್ತು ನಮ್ಮ ಫೇಸ್ ಕೂಡ ಹಾಳಾಗುತ್ತೆ. ಸೊ ಅದಕ್ಕೆ ಮತ್ತೆ ಇನ್ನು ಜಾಸ್ತಿ, ಇನ್ನು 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 ಜಾಸ್ತಿ ನಾನು ಬೇಗನೆ ಮಲಗಲಿಕ್ಕೆ ಟ್ರೈ ಮಾಡಬೇಕು, ಮೊದಲಿನ ಥರನೇ ಆಗಬೇಕು. ಮೊದಲು ಹೆಂಗಿದ್ದೆ ಗೈಸ್, ಇವಾಗ ಹೆಂಗಾಗಿದ್ದೇನೆ ಅಂತ ಹೇಳಿ ಗೊತ್ತಾಗೋದಿಲ್ಲ. ಇವಾಗ ಬರೀ ತಲೆಯಲ್ಲಿ ಏನು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ವಿಷಯ ತಲೆಗೆ ತಗೊಂಡು ದೊಡ್ಡ ಚಿಂತೆ ಮಾಡ್ಕೊಂಡಲ್ಲ ಹೀಗೆ ಆಗಿದ್ದು ಹುಚ್ಚಿ ಥರ ನನ್ನ ಕಸಿನ್ ಹಾಗೆ. ಹಾಗೆ ಗೈಸ್, ಇವಾಗ ಹೋಗುವ, ನಮ್ಮ ಸಲ್ಮಾನ್ರಿಗೆ ಊಟ ಎಲ್ಲ ಕೊಟ್ಟಾದ್ಮೇಲೆ ಫೇಸ್ ಪ್ಯಾಕ್ ಎಲ್ಲ ಹಾಕಿ ತೋರಿಸ್ತೇನೆ. ಓಕೆ ಗೈಸ್. ಗೈಸ್, ಇಲ್ಲಿ ನೋಡಿ, ಇವಾಗ ಉಂಟಲ್ಲ, ನಾನು ಫೇಸ್ಗೆ ಇದು ಹಚ್ತಾ ಇದ್ದೇನೆ. ಓಕೆ, ಈಗ ಹಿಂಗೆ ಇದು ಫಸ್ಟಿಗೆ ಹಚ್ಚುವ ಅಂದರೆ ನಾನು ರೀಲ್ಸಿಗೋಸ್ಕರ ನಾನು ಫಸ್ಟಿಗೆ ನಿಮಗೆ ಹಚ್ಚಿ ತೋರಿಸಿದ್ದು. ಓಕೆ, ಮೂಕ್ರ ಹೊಟ್ಟೆಗೆಲ್ಲ ಹಾಕಬೇಡಿ, ಅದು ಬಿತ್ತುಂಟಲ್ಲ ಮತ್ತೆ ಒಳಗೆ ಹೋಗ್ತದೆ. ಸೊ ಹಾಗೆ ಜಸ್ಟ್ ನೋಡಿಬಿಟ್ಟು ಅಪ್ಲೈ ಮಾಡಿ. ನಾನು ಕಂಪ್ಲೀಟಾಗಿ ಹಚ್ಚಿ ಎಲ್ಲ ಆದಮೇಲೆ ತೋರಿಸ್ತೇನೆ. ಓಕೆ, ನೀವು ನೋಡ್ತಾ ಇದ್ದೀರಾ ನನ್ನ ಕೊರಿಯನ್ ಫೇಸ್ ಮಾಸ್ಕ್ ಅನ್ನು ಗೈಸ್. ನಾನು ಇಲ್ಲಿ ಬೈಲಲ್ಲಿ ನಿಂತ್ಕೊಂಡಿದ್ದೇನೆ, ಚಂದ ಬೈಲ್ ಬೀಳ್ತಾ ಉಂಟು ಗೈಸ್, ನಿಮಗೆ ಚೆನ್ನಾಗಿ ತೋರ್ತಿರ್ಬೋದು ನೋಡಿ ಅಂತೆ ಗೈಸ್. ಗೈಸ್, ಈ ಶಂಜ ನನ್ನನ್ನು ಏನಿಲ್ಲ ಪೋಲ ಅಂತ, ಅವಳು ಹುಡುಗಿಗೆ ಹುಡುಗ ಥರ ಮಾತಾಡೋದು. ಅವಳು ಸಣ್ಣಯಿಂದಾನೇ ಹಾಗೆ, ಈಗಲೂ ಕೂಡ ಸಣ್ಣನೇ, ಬಟ್ ಹಾಗೆ. ಗೈಸ್, ನಾನು ಫೈನಲಿ ಹಾಕಿದ್ದೇನೆ ಫೇಸಿಗೆ, ನಿಮಗೆ ನೋಡ್ತಾ ತೋರ್ತಾ ಇರ್ಬೋದು ನೋಡಿ ಅಂತ ಎಷ್ಟು ಚೆನ್ನಾಗಾಗ್ತದಲ್ಲ. ಇದರದ್ದು ಈ ಬೀಜ ಎಲ್ಲ ನೋಡುವಾಗ ಉಂಟಲ್ಲ, ನನಗೆ ತಿನ್ನುವಂತ ಅನಿಸ್ತದೆ ಅಷ್ಟು. ಇದು ತಿನ್ಬೇಕು, ಒಳ್ಳೇದು. ನಾವು ಮಾರ್ನಿಂಗ್ 1 ಟೇಬಲ್ ಸ್ಪೂನ್ ಇದು ತಿಂದು ನೀರು ಕುಡಿಬೇಕು ಗೈಸ್. ತುಂಬಾನೇ ಒಳ್ಳೇದು ನಮ್ಮ ಹೇರ್ ಫಾಲ್ಗೆ ಮತ್ತೆ ಸ್ಕಿನ್ಗೆಲ್ಲ ತುಂಬಾನೇ ಒಳ್ಳೇದು ಈ ಸೀಡ್. ಓಕೆ, ಚೆನ್ನಾಗಾಗುತ್ತೆ ಗೈಸ್, ತುಂಬಾನೇ ಇಷ್ಟ ನನಗೆ ಇದು ಫೇಸ್ ಮಾಸ್ಕ್. ನನಗೆ ನಾನು ಬೇರೆ ಯಾವ್ದು ತುಂಬಾನೇ ಫೇಸ್ ಮಾಸ್ಕ್ ಎಲ್ಲ ಟ್ರೈ ಮಾಡಿದ್ದೇನೆ, ಫೇಸ್ ಪ್ಯಾಕ್ ಎಲ್ಲ, ಬಟ್ ಅದಕ್ಕಿಂತ ಎಲ್ಲದಕ್ಕಿಂತ ತುಂಬಾನೇ ನನಗೆ ಇಷ್ಟವಾಗಿದ್ದಂಥ ಫೇಸ್ ಮಾಸ್ಕ್ ಅಂದ್ರೇ ಇದು. ಗೊತ್ತಾಯ್ತಾ ಗೈಸ್? ಚೆನ್ನಾಗಿ ತೋರ್ತಾ ಉಂಟಾ? ಸೊ ಗೈಸ್, ಇನ್ನೂ ಅದೇ, ಇನ್ನು ಈಗ ಒಂದಷ್ಟು 10 ಮಿನಿಟ್ಸ್ ಇಲ್ಲಾಂದ್ರೆ 15 ಮಿನಿಟ್ಸ್ ಫೇಸಲ್ಲಿ ಇಟ್ಟು ವಾಶ್ ಮಾಡಬೇಕು. ಆಮೇಲೆ ತೋರಿಸ್ತೇನೆ, ಓಕೆ, ಹೇಗೆ ಆಗಿದೆ ಅಂತ ಹೇಳಿ. ಗೈಸ್, ನೀವು ನೋಡ್ತಾ ಇದ್ದೀರಲ್ಲ, ನೋಡಿ ನೋಡಿ ಅಂತೆ ಗೈಸ್. ಬಿತ್ತೆಲ್ಲಾದ್ರೂ ಮೂಕ್ರ ಹೊಟ್ಟೆ ಒಳಗೆ ಹೋಯ್ತಂದ್ರೆ ಮತ್ತೆ ಎಂತ ಇಲ್ಲ, ಮತ್ತೆ ಎಲ್ಲ ಫೇಸ್ ಮಾಸ್ಕ್ ಗೊಟಕ್ಕಾಗುತ್ತೆ. ಸೊ ಹಾಗೆ ಮತ್ತೆ ಎಂತ ಇದು, ನೀವು ಎಂತ ಪಿಟ್ಟು ಪಿಟ್ಟು ತರ ಎಲ್ಲ ಉಂಟಂತ ಎಣಿಸ್ತಾ ಇದ್ರ? ಪಿಟ್ಟು ಅಂದ್ರೆ ನಿಮ್ಗೆ ಈಗ ಫಸ್ಟಿಗೆ ನಾನು ತೋರಿಸ್ತೇನೆ ಹೇಗೆ ಮಾಡುದು ಏನಂತ ಹೇಳಿ. ಸೊ ಹಾಗೆ ನಿಮ್ಗೆ ಗೊತ್ತಿರ್ಬೋದು, ರೈಸ್ ಪೌಡರ್ ಇಂದ ನಮ್ಮ ಒಂದು ಸ್ಕಿನ್ಗೆ ಎಷ್ಟು ಬೆನಿಫಿಟ್ಸ್ ಉಂಟು, ಎಷ್ಟು ಚೆನ್ನಾಗಿ ಅದರದ್ದು ಒಂದು ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಇದು ಮಾಡ್ತಾರೆ ಅಂತ ಹೇಳಿ. ಎಲ್ಲ ಒಂದು ಫೇಸ್ ಮಾಸ್ಕ್ ಅಲ್ಲಿ ಆಲ್ಮೋಸ್ಟ್ ರೆಡಿ ಮಾಡುವಾಗ ರೈಸ್ ಪೌಡರ್ ಹಾಕಿ ಹಾಕ್ತಾರೆ. ಸೊ ಅಷ್ಟು ಒಂದು ಬೆನಿಫಿಟ್ಸ್ ಉಂಟು. ಸೊ ಹಾಗೆ ಹಾಗೆ ಗೈಸ್, ಎಷ್ಟು ಚೆನ್ನಾಗಾಗುತ್ತೆ. ಬರೀ ಒಂದು ಎಷ್ಟೇ ಇದು ರೈಸ್ ಪೌಡರ್ ಮತ್ತೆ ಇದು, ಮತ್ತೆ ನೀರಂತೂ ಆಲ್ರೆಡಿ ಗೊತ್ತುಂಟಲ್ಲ, ಅದು ಬೇಕಾಗುತ್ತೆ ಎಲ್ಲ ಒಂದು ಇದು ಫೇಸ್ ಮಾಸ್ಕ್ ರೆಡಿ ಮಾಡುವಾಗ. ಕೆಲವೊಂದಕ್ಕೆ ಇರುವುದಿಲ್ಲ, ಮೊಸರು ಹಾಕ್ತಾರೆ. ಸೊ ಹಾಗೆ ಹಾಗೆ ಗೈಸ್, ನನಗೆ ಬೈಲಲ್ಲಿ ಸ್ವಲ್ಪ ಖುಷಿ ಆಗ್ತದೆ ನೋಡುವಾಗ. ಹಾಗೆ ಹಾಗೆ ಗೈಸ್, ಇಲ್ಲಿ ಶನ್ಸನ್ದು ಕೆಲಸನೇ ಬೇರೆ ಆಗ್ತಾ ಇರುತ್ತೆ. ಹಾಗೆ ಇಲ್ಲಿ ಸಲ್ಮಾನ್ ಶನ್ಸನ್ ಹತ್ರ ಇದು ಮಾಡ್ತಾ ಇದ್ದಾರೆ. ಹಾಗೆ ಗೈಸ್, ವಿಷಯ ಅಷ್ಟೇ, ಮತ್ತೆಂತ ಇಲ್ಲ. ಎಂತ ಹೇಳುದು, ಬಳ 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 ಮಾಡ್ತಾ ಇದ್ರೆ ನಿಮ್ಗೆ ಕೂಡ ಇದಾಗ್ತದೆ. ಸೊ ಹಾಗೆ ಇನ್ನು ಇನ್ಶಾಲ್ಲ ನಮ್ಮದೊಂದು ವ್ಲಾಗ್ ಇನ್ನೂ ಕೂಡ ಚೆನ್ನಾಗಿ ಚೆನ್ನಾಗಿ ಮಾಡ್ಲಿಕ್ಕೆ ಇದೆ. ನಾವು ಬೇರೆ ಟ್ರಿಪ್ ಅದು ಇದಂತೆಲ್ಲ ಪ್ಲಾನ್ ಮಾಡಿದ್ದೇವೆ, ನೋಡುವ ಇನ್ಶಾಲ್ಲ. ನೀವು ಕೂಡ ಪ್ರೇ ಮಾಡಿ, ಆದಷ್ಟು ಬೇಗ ಹೋಗ್ಲಿಕ್ಕೆ ಆಗ್ಲಿ ಅಂತ ಹೇಳಿ. ನಮಗೆ ತುಂಬಾನೇ ಖುಷಿ ಆಗ್ತಾ ಉಂಟು. ಸೊ ಗೈಸ್, ನಿಮ್ಮ ಪ್ರೇಯರ್ ಕೂಡ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಸಪೋರ್ಟ್ ಮಾಡಿ, ಆದಷ್ಟು ನನಗೆ share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ವ್ಲಾಗನ್ನು ಆದಷ್ಟು ಜಾಸ್ತಿ ಜಾಸ್ತಿ ಇಷ್ಟವಾದರೆ ವಾಚ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಹಾಗೆ ಗೈಸ್, ಮತ್ತೆ ಇದು ಎಂತ ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ ಅಂತಲ್ಲ. ನಾನು ನಿಜವಾಗ್ಲೂ ಹೇಳ್ತೇನೆ, ನಾನು ಟಿವಿ ಎಲ್ಲ ನೋಡುದಿಲ್ಲ. ಇಲ್ಲಿ ಮನೆಯಲ್ಲಿ ಉಂಟು, ನಮ್ಮ ಅತ್ತೆ ಅವ್ರದ್ದು ದೊಡ್ಡ ಟಿವಿ ಉಂಟು ಇಲ್ಲಿ, ಪ್ಯಾನೋಸಾನಿಕ್ ಉಂಟು. ಸೊ ನಾವು ನೋಡುದೇ ಇಲ್ಲ. ಅದು ಯಾವಾಗ ನಾನು ಈ ಮನೆಗೆ ಶಿಫ್ಟ್ ಆದೆ ಅಂದ್ರೆ, ನಾನು ಮದುವೆಯಾಗಿ ಒನ್ ಮಂತಲ್ಲಿ 15 ಡೇಸ್ ಏನೋ ಆಚೆ ಮನೆಯಲ್ಲಿ ಇದ್ದೆ ಅವ್ರದ್ದು. ಹಾಗೆ ಹಾಗೆ ಗೈಸ್, ಸಲ್ಮಾನ್ ಅವ್ರು ಎಂತ ಎಂತ ಹೇಳಿ, ಗಟ್ಟಿ ಹೇಳಿ. ಅವ್ರು ಹೇಳುದು ಯಾವಾಗ ನಾನು ಶಿಫ್ಟ್ ಆಗಿದೆ ಅಂತ ಆವಾಗದಿಂದ ಅವರಿಗೆ ಟಿವಿ ನೋಡ್ಲಿಕ್ಕೇನೆ ಇಲ್ಲ ಅಂತ. ಇವರಿಗೆ ನಾನೇನು ಹಿಡ್ದಿದ್ದೀನಲ್ಲ ಟಿವಿ ನೋಡಬೇಡಿ ಅಂತ ಹೇಳಿ? ಬೇಕಾದ್ರೂ ನೋಡ್ಬೇಕು ಅಲ್ಲ ಗೈಸ್? ನಾನು ನೋಡಬೇಡಿ ಅಂತ ನಾನಂತೂ ಹೇಳಲೇ ಇಲ್ಲ. ಅವರಿಗೆ ಇಷ್ಟ ಇದ್ರೆ ಅವ್ರು ನೋಡ್ಬೇಕು, ನಮ್ಗೆ ಯಾಕೆ? ನನ್ಗೆ ನಿಜ ಟಿವಿ ಎಲ್ಲ ನೋಡುದು ಇಷ್ಟ ಅಲ್ಲ. ನಮ್ಗೆ ಟಿವಿ ಎಲ್ಲ ಅಷ್ಟು ಇಷ್ಟನೇ ಇಲ್ಲ. ನಾನು ಸಣ್ಣದಿಂದ ನಾನು ನೋಡ್ಲೇ ಇಲ್ಲ. ಮತ್ತೆ ನಾವು ಎಂತ ಗೊತ್ತುಂಟ, ಸುಮ್ಮನೆ ಇರ. ಮತ್ತೆಂತ ಗೊತ್ತುಂಟ ಗೈಸ್, ಅದೇ ಒನ್ ಮಂತ್ 15 ಡೇಸ್ ಆಚೆ ಇದ್ದೆ. ಮತ್ತೆ ಅದ್ರ ಮೇಲೆ ನಾವು ಈಚೆ ಮನೆಗೆ ಶಿಫ್ಟ್ ಆಗಿ, ಈಚೆ ಮನೆ ಶಿಫ್ಟ್ ಆದ್ಮೇಲೆ ಅದೇ ಟಿವಿಯಲ್ಲಿ ನಾವೆಂತ ನೋಡುವುದೇ ಇಲ್ಲ. ಮತ್ತೆ ನಮಗೆ ಮತ್ತೆ ಇಲ್ಲಿ ನಾವು ಜಸ್ಟಿಗೆ ಈ ಮನೆ ಬಿಟ್ಟು ಎಂತ ಹೇಳ್ತಾರೆ, ಲವ್ ಮಾಡಿ ಮದುವೆಗೆ ಓಡಿ ಹೋಗಿ ಆದ್ಮೇಲೆ ಮನೆ ಬಿಟ್ಟು ಹೋಗ, ಸೊ ಆ ಥರ ಇಲ್ಲಿ ನಮಗೆ. <laughs> ಸೊ ಹಾಗಿರುವಾಗ ಅದೇ ಇನ್ನು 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 ನಮ್ಗೆ ಇನ್ಶಾಲ್ಲ ಮುಂದೆ ಎಲ್ಲ ಪ್ಲಾನಿಂಗ್ಸ್ ಅದು ಇದೆಲ್ಲ ಇನ್ನೂ ಮಾಡಬೇಕಷ್ಟೇ ನಾವು. ಈಗ ಜಸ್ಟ್ ನಾವು ಮದುವೆಗೆ ಆಗಿದ್ದು ಒಂದು 3 ಇಯರ್ಸ್, ನವೆಂಬರ್ಗೆ 3 ಇಯರ್ಸ್ ಆಗೋದಷ್ಟೇ. ಸೊ ಹಾಗೆ ಇನ್ನು ಇನ್ನು ನೆಕ್ಸ್ಟ್ ಏನೆಲ್ಲ ಪ್ಲಾನಿಂಗ್ ಮಾಡಬೇಕು. ಮತ್ತು ನಮ್ಮ ಮನೆ, ನಮಗೆ ಮನೆ, ಸೊ ನಮ್ಮ ಮನೆಗೆ ಐಟಮ್ಸ್ ಅದು ಇದಂತ ಮತ್ತೆ ನಾವು ಪ್ಲಾನಿಂಗ್ ಮಾಡಬೇಕು. ಬಟ್ ಇಲ್ಲಿ ನಾವು ಹೇಗಿದ್ದೇವೆ ಹಾಗೇನೇ ಇದ್ದೇವೆ. ಏನು ನಮ್ಮದೊಂದು ನಾವು ಇನ್ವೆಸ್ಟ್ ಇನ್ವೆಸ್ಟ್ ಏನು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಸುಮ್ಮನೆ ನಾವು ಇಲ್ಲಿ ಇದ್ದನ್ನೇ ನಾವು ಇದು ಮಾಡ್ಕೊಂಡು, ಮತ್ತೆ ಒಂದು ಎಕ್ಸ್ಟ್ರಾ ಅಂತಂದ್ರೆ ಫ್ರಿಜ್, ಮಿಕ್ಸಿ ಅದೆಲ್ಲ ಬಿಡಿ, ಗ್ರೈಂಡರ್ ಅದೆಲ್ಲ ತಗೊಂಡಿದ್ದೇನೆ, ಅದು ಬಿಟ್ಟು ಮತ್ತೆ ಬೇರೆ ಎಂತ ನಾವು ಇದು ಮಾಡಲಿಲ್ಲ. ಇನ್ಶಾಲ್ಲ ನೀವೆಲ್ಲರೂ ಪ್ರೇ ಮಾಡಿ, ನಿಮ್ಮ ಪ್ರೇಯರಿಂದ ಎಲ್ಲವೂ ಸಾಧ್ಯ. ಮತ್ತೆ ನಿಮ್ಮ ಪ್ರೇಯರಿಂದ ಗೊತ್ತುಂಟಲ್ಲ, ಒಂದು 10 10 ಜನರದ್ದು ಒಂದು ಪ್ರೇಯರ್ ಇದ್ರೆ ಅದು ಬೇಗನೆ ಅಲ್ಲ ಅಕ್ಸೆಪ್ಟ್ ಮಾಡ್ತಾನೆ ಅಂತ ಹೇಳ್ತಾರೆ. ಮತ್ತೆ ನಮ್ಮದೇ ನಮ್ಮ ತಾಯಿದು ಪ್ರೇಯರ್ ಮುಖ್ಯ ಆಗಿರುತ್ತೆ, ನಮ್ಮ ಪ್ರೇಯರು ಮುಖ್ಯ. ಸೊ ಅದೇ ಎಲ್ಲ ಒಳ್ಳೆ ಒಂದು ಇದಿದ್ರೆ ಎಲ್ಲವೂ ಆಗ್ತದೆ. ಹಾಗೆ ಗೈಸ್, ಇವಾಗ ಇದು ನನಗೆ ಒಣಗ್ತದೇನೋ ಮಾತಾಡಿ ಮಾತಾಡಿ. ಹಾಗೆ ಗೈಸ್, ಇದೊಂದು ಡ್ರೈ ಆಗಲಿ, ಮತ್ತೆ ಮಾತಾಡುವ. ಓಕೆ, ಮತ್ತೆ ನಾನು ಹೇಳ್ತೇನೆ ಹೇಗೆ ತೋರ್ತಾ ಇತ್ತು ಏನು ಅಂತ ಹೇಳಿ. ಇದೇ ಬಿಸಿಲಲ್ಲಿ ಬಂದು ತೋರಿಸ್ತೇನೆ. ಓಕೆ, ಇಲ್ಲಿ ನೋಡಿ, ನಾನೀಗ ಆಲ್ರೆಡಿ ಒಂದು ಸೈಡ್ ತೆಗ್ದಿದ್ದೇನೆ. ಈಗ ಇನ್ನೊಂದು ಸೈಡ್ ಇದು ಹಿಂಗೆ ತೆಗೆದು, ಇಲ್ಲಿ ಶಂಜ ಹೇಳ್ತಾ ಇದ್ದಾಳೆ ತೆಗಿಬಾರ್ದಂತೆ. ಸೊ ಗೈಸ್, ಒಂದ್ಸತಿ ಹೇಳ್ತಾಳೆ ತೆಗಿ ಅಂತ, ಒಂದ್ಸತಿ ಹೇಳ್ತಾ ತೆಗಿಬೇಡ ಅಂತೇಳಿ. ಸೊ ಆಯ್ತು, ನಾನು ತೆಗಿಯಲ್ಲ. ಈಗ ಕಂಪ್ಲೀಟ್ ಆಗಿ ನಾನು ಫೇಸ್ ವಾಶ್ ಮಾಡಿ ಬರ್ತೇನೆ. ಓಕೆ ಗೈಸ್, ಆಮೇಲೆ ತೋರಿಸ್ತೇನೆ ಹೇಗಾಗಿದೆ ಅಂತೇಳಿ. ವೆಯ್ಟ್. ಓಕೆ ಗೈಸ್, ನೀವು ನೋಡ್ತಾ ಇದ್ದೀರಲ್ಲ, ಇದು ಆಫ್ಟರ್ ಫೇಸ್ ವಾಶ್. ನಾನು ಅದು ನೋಸಿಗೆ ಸ್ವಲ್ಪ ತಿಕ್ಕಿ ತೆಗ್ದೆ, ಗಟ್ಟಿಯಾಗಿತ್ತು, ಹಾಗಾಗಿ ರೆಡ್ನೆಸ್ ತೋರ್ತಾ ಉಂಟು. ಬಟ್ ಗೈಸ್, ಇಲ್ಲೆಲ್ಲ ನೋಡಿ ಅಂತೆ, ನೋಡಿ ಗೈಸ್, ಮಾಶಾಲ್ಲ ಒಳ್ಳೆ ಉಂಟು ಇದು ಫೇಸ್. ಇದು ಎಂತ ಫೇಸ್ ಪ್ಯಾಕ್ ಚೆನ್ನಾಗುಂಟು. ಮತ್ತು ಗೈಸ್, ನಿಮ್ಗೆ ಇಷ್ಟವಾದರೆ ನೀವು ಕೂಡ ಟ್ರೈ ಮಾಡಿ. ಮತ್ತು ನೀವು ಕೂಡ ಡೈಲಿ ಫೇಸಿಗೆ ಹಚ್ಚಿ, ಒಳ್ಳೆ ರಿಸಲ್ಟ್ ಇದೆ. ಮತ್ತು ಕಂಟಿನ್ಯೂ ಹಚ್ಚಿದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಓಪನ್ ಪೋರ್ಸ್ ಅದೆಲ್ಲ ಇದ್ದರೆ ಚೆನ್ನಾಗಿ ಇದರಲ್ಲಿ ಇದಾಗುತ್ತೆ. ಮತ್ತು ಸ್ಕಿನ್ ಕೂಡ ಚೆನ್ನಾಗಿರುತ್ತೆ ಗೈಸ್. ನನಗೆ ತುಂಬಾ ಇಷ್ಟವಾದ ಒಂದು ಫೇಸ್ ಮಾಸ್ಕ್ ಅಂತಲೇ ಹೇಳ್ಬೋದು ಇದು. ನಿಜವಾಗ್ಲೂ ತುಂಬಾ ಒಳ್ಳೆ ರಿಸಲ್ಟ್ ಇದೆ ಮತ್ತು ಸಿಕ್ಕಿದೆ ಕೂಡ ನನಗೆ. 1.5 ಮಂತಿಂದ ಯೂಸ್ ಮಾಡ್ತಾ ಇದ್ದೇನೆ. ಸೊ ಫೇಸ್ ಇದು ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಇದಾಗಿದೆ. ಮತ್ತೆ ಗೈಸ್, ವಿಷಯ ಏನಂತ ಹೇಳಿದ್ರೆ, ನೀವು ಇದೊಂದು ನೋಡ್ತಿರ್ಬೋದು, ಇದು ಎಂತ ಅಂತಾನೆ ಗೊತ್ತಿಲ್ಲ. ಇದು ನಾನು ಸಣ್ಣದ್ರಿಂದನೂ ಇದು ಉಂಟು. ಎಂದ್ರು ಹಾ ಪೊಯ್ ತೆಲ್ನಿಲ್ ಪೊಯ್. ಗೈಸ್, ಹಾಗೆ ಇವತ್ತಿನ ವಿಷಯ ಇಷ್ಟೇ. ಮತ್ತೆ ಗೈಸ್, ಇದೊಂದು ಏನಂತಾನೆ ಗೊತ್ತಿಲ್ಲ, ಇದು ನನ್ನ ಸಣ್ಣದಿಂದ ನನಗೆ ಒಂದು ಇದ್ದ ಮಾರ್ಕ್ ಇದು. ಬಟ್ ಇದೊಂದು ಹೋಗುದು ಕಾಣ್ತಾ ಇಲ್ಲ, ಅದು ಎಂತಂತಾನೆ ಗೊತ್ತಿಲ್ಲ ನನಗೆ. ಬಟ್ ಅದು ಅಷ್ಟೇ ಉಂಟು, ಎಷ್ಟು ಉಂಟು ಅಷ್ಟೇ ಉಂಟು, ಜಾಸ್ತಿ ಆಗೋದಿಲ್ಲ, ಕಡಿಮೆ ಆಗೋದಿಲ್ಲ. ಅದು ಎಂತಂತಾನೆ ಗೊತ್ತಿಲ್ಲ ಗೈಸ್, ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ. ಮತ್ತೆ ಗೈಸ್, ವಿಷಯ ಏನಂತ ಹೇಳಿದ್ರೆ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ share ಮಾಡಿ. ಮತ್ತೆ ಗೈಸ್, ನೆಕ್ಸ್ಟ್ ಬೇರೆ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗುವ.
ಅಷ್ಟತನಕ ಎಲ್ಲರೂ ಬೇಗ ನನ್ನ ಚಾನಲನ್ನು ಎಲ್ಲರಿಗೂ ಶೇರ್ ಮಾಡಿ, ಓಕೆ? ಮತ್ತು ನನ್ನ ಒಂದು ಇನ್ಸ್ಟಾಗ್ರಾಮ್ ಕೂಡ ನೀವು ಚೆಕ್ ಮಾಡಿ. ಮತ್ತು ಇನ್ಸ್ಟಾಗ್ರಾಮ್ ನೋಡಿ ಇದರಲ್ಲಿ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಇದು ಕೂಡ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಬಾಯ್ ಬಾಯ್.